ರೋಣ ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಜಿಮ್ ಉದ್ಘಾಟನಾ ಸಮಾರಂಭ ಹಾಗೂ ರೋಣ ನಗರದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ದಿನ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ ವ್ಯಾಯಾಮ ಶಾಲೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಸಂದರ್ಭದಲ್ಲಿ ಉದ್ಘಾಟನಾ ಕಾರ್ಯಕ್ರಮವನ್ನು ಶಾಸಕ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು. ಈ ವ್ಯಾಯಾಮ ಮಂದಿರದ ಉಪಕರಣಗಳನ್ನು ರೋಣ ಶಾಸಕ ಜಿಎಸ್ ಪಾಟೀಲ್ ಅವರು ರೋಣ ಪುರಸಭೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂಜಾ ಕಾರ್ಯಕ್ರಮದ ನಂತರ ವ್ಯಾಯಾಮ ಶಾಲೆಯ ಮೇಲ್ವಿಚಾರಕರಾದ ಹೊಸಳ್ಳಿ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಜಿಮ್ಗೆ ಹೋಗುವುದರಿಂದ ಆಗುವಂತಹ ಪ್ರಯೋಜನಗಳ ಕುರಿತು ಮಾತನಾಡಿದರು. ಇನ್ನು ನಂತರ ಶಾಸಕ ಜಿಎಸ್ ಪಾಟೀಲ್ ಹಾಗೂ ಪುರಸಭೆ ಅಧ್ಯಕ್ಷರು, ಸರ್ವ ಸದಸ್ಯರು ವ್ಯಾಯಾಮ ಶಾಲೆಯ ಎಲ್ಲ ಉಪಕರಣಗಳನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ರೋಣ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಬಸಮ್ಮ ಬಸಪ್ಪ ಕೊಪ್ಪದ, ಉಪಾಧ್ಯಕ್ಷರಾದ ಹನುಮಂತಪ್ಪ ತಳ್ಳಿಕೇರಿ, ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ ಕಂದಕೂರ್, ಅಕ್ಷಯ್ ಪಾಟೀಲ್, ರೋಣ ಸಿಪಿಐ ಶಿವಾನಂದ್ ಬೀಳಗಿ, ಪಿಎಸ್ಐ ಪ್ರಕಾಶ್ ಬಣಕಾರ್, ಮಲ್ಲಯ್ಯ ಮಹಾಪುರುಷ ಮಠ, ಮೃತ್ಯುಂಜಯ್ ಪಾಟೀಲ್, ದುರ್ಗಪ್ಪ ಹಿರೇಮನಿ, ಮಲ್ಲಿಕಾರ್ಜುನ ಹಣಸಿ ಹಾಗೂ ಸಂಗಪ್ಪ ಸಂಗಮೇಶ್ ನವಲಗುಂದ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagouda, Ron.
ಹೋಗೋರು ಅದಿರಿ ಯಾರ ಕಿರಣ ಇಬ್ರೆ. ಕಿರಣ. ಸ್ವಲ್ಪ ಮುಂದೆ ಸ್ವಲ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಕರ್ಕೊಂಡು ಮುಂದೆ ಬಾ. ನೋಡೋಣ. ಎಷ್ಟು ಮಂದಿ ಬರ್ತಾರೆ?
ಇಬಾರ್.
ಇಂಥ ಮಾಡಿದ್ರೆ.
ಇಂದಿನ ದಿನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ GS Patil ಸಾಹೇಬರ ಒಂದು ವಿಶೇಷ ಕಾಳಜಿ ನಮ್ಮ ರೋಣ ನಗರದ ಎಲ್ಲ ಯುವಕರ ಒಂದು ಈಗಿನ ದಿನಮಾನಗಳಲ್ಲಿ ಮೊಬೈಲ್ ಬಳಕೆಯಿಂದ ಎಲ್ಲ ಯುವಕರು ಬಹಳ ಒಂದು ತಮ್ಮ ಒಂದು ಆರೋಗ್ಯವನ್ನ ಹಾಳು ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಒಂದು ಮೊಬೈಲ್ ಬಳಕೆಯನ್ನ ಮಾಡ್ಕೊತಿದ್ರು. ಅದು ಯಾವುದೇ ರೀತಿ ಆ ತರದಿಂದ ಆಗದಂಗೆ ನಮ್ಮ ದೇಹದಾರ್ಢ್ಯವನ್ನ ಬೆಳೆಸಿಕೊಳ್ಳಲಿಕ್ಕೆ, ಆರೋಗ್ಯಕರವಾಗಿರ್ಲಿಕ್ಕೆ ಉತ್ತಮವಾದಂತಹ ವಿಶಾಲವಾದಂತಹ 8 ಎಕರೆ ಜಾಗದಲ್ಲಿ ನಮ್ಮ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಿದ್ರು. ಅದೇ ದೃಷ್ಟಿಯಿಂದ ನಮ್ಮ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಹೋಗಿ ನಾವು ನಮ್ಮಲ್ಲಿ ಜಿಮ್ಮಿನ ಅವಶ್ಯಕತೆ ಬಹಳ ಇದೆ, ನಮ್ಮ ರೋಣನಗರದ ಮತ್ತು ಸುತ್ತಮುತ್ತಲಿನ ಎಲ್ಲ ಯುವಕರಿಗೆ ಒಂದು ಆ ಜಿಮ್ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಸಾಹೇಬ್ರ ಅಂತ ಹೇಳಿ ನಾವು ಅವರಲ್ಲಿ ಮನವಿಯನ್ನ ಮಾಡ್ಕೊಂಡ್ವಿ. ಆ ಮನವಿಗೆ ಕಿವಿಗೊಟ್ಟು ತಮ್ಮ ಒಂದು ವಿಶೇಷ ಕಾಳಜಿಯನ್ನು ವಹಿಸಿ ನಮ್ಮ ಮತಕ್ಷೇತ್ರದ ಪ್ರದೇಶಾಭಿವೃದ್ಧಿ ಯೋಜನೆಯಡಿಯಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳನ್ನ ನೀಡಿ ನಮ್ಮ ರೋಣ ನಗರದ ಮತ್ತು ಸುತ್ತಮುತ್ತಲಿನ ಯುವಕರಿಗೆ ಈ ಜಿಮ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರು. ಅದೇ ರೀತಿ ಆ 10 ಲಕ್ಷ ರೂಪಾಯಿದೊಳಗ ನಮಗೆ ಜಿಮ್ ಮಾಡ್ಲಿಕ್ಕೆ ಯುವಕರಿಗೆ ಸ್ವಲ್ಪ ಅನಾನುಕೂಲ ಆಗ್ತಿತ್ತು. ಆ ಒಂದು ಹಿತದೃಷ್ಟಿಯಿಂದ ಸಾಹೇಬ್ರೆ, ಆ 10 ಲಕ್ಷ ರೂಪಾಯಿದೊಳಗ ನಮಗೆ ಜಿಮ್ ಸಾಕೋಗುದಿಲ್ಲ, ಅದಕ್ಕೆ ಇನ್ನೂ ಹೆಚ್ಚಿನದಾಗಿ ಒಂದಿಷ್ಟು ವಿಶೇಷ ಅನುದಾನವನ್ನ ನೀಡಿ ಆ ಇನ್ನೊಂದಿಷ್ಟು ಸಾಮಗ್ರಿಗಳನ್ನ ಒದಗಿಸಿಕೊಡ್ಬೇಕಂತೇಳಿ ಮತ್ತೊಂದು ಸಾರಿ ನಾವು ಮನವಿಯನ್ನ ಮಾಡ್ಕೊಂಡ್ವಿ. ಆ ಮನೆಗೆ ಕಿವಿಗೊಟ್ಟು ನಮ್ಮ ಇಲಾಖೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರು ಆದೇಶವನ್ನ ನೀಡಿ ನಮಗೆ ನಿಮ್ಮ ಇಲಾಖೆಯಿಂದಲೂ ಕೂಡ ಒಂದು ಸಾಮಗ್ರಿಗಳನ್ನ ಒದಗಿಸಿ ಆ ಉತ್ತಮವಾದಂತಹ ಆ ಒಂದು ಜಿಮ್ ಅನ್ನ ನಾವು ಅಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಇದ್ರೊಳಗ ನಮಗೆ ಸಾಮಗ್ರಿಗಳನ್ನ ಒದಗಿಸಿ ಅಂತ ಹೇಳಿ ಜಿ ಎಸ್ ಪಾಟೀಲ್ ಸಾಹೇಬರು ಸೂಚನೆಯನ್ನ ನೀಡಿದ್ರು. ಅದೇ ರೀತಿ ಅವರ ಒಂದು ಆದೇಶದ ಮೇರೆಗೆ ಅವರ ಅಮೃತ ಹಸ್ತದಿಂದ ಇವತ್ತಿನ ದಿನ ನಮ್ಮ ರೋಣ ನಗರದಲ್ಲಿ ಎಲ್ಲ ಯುವಕರಿಗೆ ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಜಿಮ್ ಇವತ್ತು ಉದ್ಘಾಟನೆಗೊಂಡಿದೆ. ನಮ್ಮೆಲ್ಲ ಯುವಕರ ಪರವಾಗಿ ಮತ್ತು ನಮ್ಮ ಎಲ್ಲ ಯುವಕ ಮಿತ್ರರ ಪರವಾಗಿ, ಗುರು ಹಿರಿಯರ ಪರವಾಗಿ ಅವರಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನ ಈ ಸಮಯದಲ್ಲಿ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ನಮ್ಮ ಜಿಮ್ ಅನ್ನ ಇವತ್ತಿನ ದಿನ ಉದ್ಘಾಟನೆಗೊಂಡಿದೆ. ಮುಂದೆ ನಾಳೆಯಿಂದ ಜಿಮ್ ಆ ತರಬೇತಿ ಪ್ರಾರಂಭವಾಗ್ತದ. ಆ ತರಬೇತಿಗೆ ನೀವು ಅಡ್ಮಿಷನ್ ಮಾಡ್ಕೊಳ್ಳಿಕ್ಕಪ್ಪ ಅಂತಂದ್ರೆ ಮೊದಲನೇದಾಗಿ 1,000 ರೂಪಾಯಿ ನೀವು ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ. ಅದ್ರ ಜೊತೆಗೆ ಪ್ರತಿ ತಿಂಗಳು 500 ರೂಪಾಯಿ ಫೀಸ್ ಕೂಡ ಇರ್ತದ. ಅದರ ಸದುಪಯೋಗವನ್ನ ಎಲ್ಲ ನಮ್ಮ ರೋಣ ನಗರದ ಯುವಕ ಮಿತ್ರರು ಮತ್ತು ಎಲ್ಲ ಹಿರಿಯರು ಈ ಸದುಪಯೋಗವನ್ನ ಪಡೆದುಕೊಳ್ಬೇಕಂತ ವಿನಂತಿಸಿಕೊಳ್ತೀನಿ.
ಯಾವುದೇ ರೀತಿಯಾದಂತಹ ವಯಸ್ಸಿನ ಮಿತಿ ಇರಲ್ಲ. ಈ ಒಂದು ನಮ್ಮ ಎಲ್ಲ ಯುವಕರ ಪರವಾಗಿ ಒಂದು ಕಿರು ಸನ್ಮಾನವನ್ನ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಇಟ್ಕೊಂಡಿದ್ದೇವೆ. ಆ ಸನ್ಮಾನವನ್ನ ಸ್ವೀಕರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳಿ. ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರಿಗೆ, ಜಿ ಎಸ್ ಪಾಟೀಲ್ ಸಾಹೇಬರಿಗೆ, ಜಿ ಪಾಟೀಲ್ ಅವರಿಗೆ. ಕರ್ನಾಟಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರ ಒಂದು ವಿಶೇಷ ಕಾಳಜಿ ನಮ್ಮ ರೋಣ ನಗರದ ಎಲ್ಲ ಯುವಕರ ಒಂದು ಈಗಿನ ದಿನಮಾನಗಳಲ್ಲಿ ಮೊಬೈಲ್ ಬಳಕೆಯಿಂದ ಎಲ್ಲ ಯುವಕರು ಬಹಳ ಒಂದು ತಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಒಂದು ಮೊಬೈಲ್ ಬಳಕೆಯನ್ನ ಮಾಡ್ಕೊಂಡಿದ್ರು. ಅದು ಯಾವುದೇ ರೀತಿ ಆ ತರದಿಂದ ಆಗ್ಲಾರ್ದಂಗೆ ನಮ್ಮ ದೇಹ ದಾರ್ಢ್ಯವನ್ನ ಬೆಳೆಸ್ಕೊಳ್ಳಿಕ್ಕೆ, ಆರೋಗ್ಯಕರವಾಗಿರ್ಲಿಕ್ಕೆ ಉತ್ತಮವಾದಂತಹ ವಿಶಾಲವಾದಂತಹ 800 ಎಕರೆ ಜಾಗದಲ್ಲಿ ನಮ್ಮ ಕ್ರೀಡಾಂಗಣವನ್ನ ನಿರ್ಮಾಣ ಮಾಡಿದ್ರು. ಅದೇ ದೃಷ್ಟಿಯಿಂದ ನಮ್ಮ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರಿಗೆ ಹೋಗಿ ನಾವು ನಮ್ಮಲ್ಲಿ ಜಿಮ್ಮಿನ ಅವಶ್ಯಕತೆ ಬಹಳ ಇದೆ, ನಮ್ಮ ರೋಣನಗರದ ಮತ್ತು ಸುತ್ತಮುತ್ತಲಿನ ಎಲ್ಲ ಯುವಕರಿಗೆ ಒಂದು ಜಿಮ್ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕು ಸಾಹೇಬ್ರ ಅಂತ ಹೇಳ್ತಕ್ಕಂಥ ನಾವು ಅವರಲ್ಲಿ ಮನವಿಯನ್ನ ಮಾಡ್ಕೊಂಡ್ವಿ. ಆ ಮನವಿಗೆ ಕಿವಿ ಕೊಟ್ಟು ತಮ್ಮ ಒಂದು ವಿಶೇಷ ಕಾಳಜಿಯನ್ನು ವಹಿಸಿ ನಮ್ಮ ಮತಕ್ಷೇತ್ರದ ಪ್ರದೇಶ ಅಭಿವೃದ್ಧಿಯ ಯೋಜನೆಯಡಿಯಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳನ್ನ ನೀಡಿ ನಮ್ಮ ರೋಣ ನಗರದ ಮತ್ತು ಸುತ್ತಮುತ್ತಲಿನ ಯುವಕರಿಗೆ ಈ ಜಿಮ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರು. ಅದೇ ರೀತಿ ಆ 10 ಲಕ್ಷ ರೂಪಾಯಿದೊಳಗ ನಮಗೆ ಜಿಮ್ ಮಾಡ್ಲಿಕ್ಕೆ ಯುವಕರಿಗೆ ಸ್ವಲ್ಪ ಅನಾನುಕೂಲ ಆಗ್ತಿತ್ತು. ಆ ಒಂದು ಹಿತದೃಷ್ಟಿಯಿಂದ ಸಾಹೇಬ್ರೆ, ಆ 10 ಲಕ್ಷ ರೂಪಾಯಿದೊಳಗ ನಮ್ಗೆ ಜಿಮ್ ಸಾಕಾಗೋದಿಲ್ಲ, ಅದಕ್ಕೆ ಇನ್ನೂ ಹೆಚ್ಚಿನದಾಗಿ ಒಂದಿಷ್ಟು ವಿಶೇಷ ಅನುದಾನವನ್ನ ನೀಡಿ ಇನ್ನೊಂದಿಷ್ಟು ಸಾಮಗ್ರಿಗಳನ್ನ ಒದಗಿಸಿಕೊಡ್ಬೇಕಂತ ಹೇಳಿ ಮತ್ತೊಂದು ಸಾರಿ ನಾವು ಮನವಿಯನ್ನ ಮಾಡ್ಕೊಂಡ್ವಿ. ಆ ಮನವಿಗೆ ಕಿವಿ ಕೊಟ್ಟು ನಮ್ಮ ಇಲಾಖೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬ್ ಆದೇಶವನ್ನ ನೀಡಿ ನಮಗೆ ನಿಮ್ಮ ಇಲಾಖೆಯಿಂದ ಕೂಡ ಒಂದು ಸಾಮಗ್ರಿಗಳನ್ನ ಒದಗಿಸಿ ಆ ಉತ್ತಮವಾದಂತಹ ಆ ಒಂದು ಜಿಮ್ ಅನ್ನ ನಾವು ಅಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮ ಇದ್ರೊಳಗ ನಮಗೆ ಸಾಮಗ್ರಿಗಳನ್ನು ಒದಗಿಸಿ ಅಂತಕ್ಕಂಥ ಜಿ ಎಸ್ ಸಾಹೇಬರು ಸೂಚನೆಯನ್ನು ನೀಡಿದರು. ಅದೇ ರೀತಿ ಅವರ ಒಂದು ಆದೇಶದ ಮೇರೆಗೆ ಅವರ ಅಮೃತ ಹಸ್ತದಿಂದ ಇವತ್ತಿನ ದಿನ ನಮ್ಮ ರೋಣ ನಗರದಲ್ಲಿ ಎಲ್ಲ ಯುವಕರಿಗೆ ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ.